Hi hello welcome back to my YouTube channel.
ಬೆಳಗ್ಗೆ ಅಂತ ನಾಲ್ಕೈದು
ಅಮ್ಮ ಮಗು.
ನನ್ನ ಕಲರಿನ ಹುಡುಗಿ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಹೊರತು ಇನ್ನು
ಓ ಹೆಣ್ಮಗು ಹೆಣ್ಮಗು.
ಬೆಳಗ್ಗೆ ಅಂತ ನಾಲ್ಕೈದು ಸರಿ ತೋಟಕ್ಕೆ ಹೋಗೋಣ ತೋಟಕ್ಕೆ ಹೋಗೋಣ ಅಂತೇಳಿ ಫೈನಲಿ ತೋಟಕ್ಕೆ ಬಂದರೆ ಪೆಟ್ರೋಲ್ ಖಾಲಿ.
ನಾಲ್ಕೈದು ಸತಿ ಪೆಟ್ರೋಲ್ ಖಾಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ಬೈಕಲ್ಲಿ ಪೆ ತಳ್ಕೊಂಡು ಹೋಗೋಣ ಅಂದರೆ ಡೌನ್ ಇದೆ, ಹತ್ತು ಕಡೆ ಹೋಗ್ತಾ ಇದ್ದೀವಿ.
ಹಾಂ, ತಳ್ಕೊಂಡು ಹ್ಞೂ ನ್ಯೂಟ್ರಲಲ್ಲಿ ಹಾಕಿ ಡೌನಲ್ಲಿದೆ ಅಂತ ಕರ್ಕೊಂಡು ಹೋಗ್ತವ್ರೆ.
ನೋಡಿ ಫ್ರೆಂಡ್ಸ್, ಈಗ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು.
ಹ್ಞೂ
ನಾವು ಇದನ್ನೆಲ್ಲ ಮಾಡ್ತಿರೋದು ನನ್ನ ಕಲರಿನ ಹುಡುಗಿ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಹೊರತು ಇನ್ಯಾವುದೇ ಒಂದು ಉದ್ದೇಶ ಅಲ್ಲ.
ಎಂಥದ ನಿನ್ನ ಮಕ ನಾಯಿ.
ಏಯ್ <laughs> ವಿಡಿಯೋ ಮಾಡ್ತಿದ್ದೀನಿ. ಓ ಹೆಣ್ಮಗು ಹೆಣ್ಮಗು. ಕಾಲಲ್ಲಿ ಬ್ರೇಕ್ ಹಿಡಿದ್ಲು.
ಕೈಯಲ್ಲಿದೆ, ಕೈಯಲ್ಲಿ.
ಬೆಂಗಳೂರಾಗೆ ಇವಳು ಒಂದು ಎಕ್ಸೆಲ್ ಕೊಡ್ಸ್ಬಿಟ್ಟು. ಅಮ್ಮ ಬೆಂಗಳೂರಾಗ ಒಂದು ಎಕ್ಸೆಲ್ ಆದ್ರೆ ಸಾಕಲ್ಲ, ಈ ಥರ ಈ ಥರ ಎಕ್ಸೆಲ್ ಆದ್ರೆ ಸಾಕಲ್ಲ. ಏ ವಿಡಿಯೋ ಏನಕ್ಕೆ ಆಗ್ತೈತೆ ಇದು? ಛೇ.
ಮುಂದ್ಗಡೆ ಬಾ, ಮುಂದೆ ಬಾ, ಮುಂದೆ ಬಾ.
ಓ thank you so much ಅಪ್ಪ. ಏನು ಮಾಡ್ತಿದ್ದೆ? ಹಾಂ,
ಹ್ಮ್ ಹ್ಮ್.
ಹೌದಾ, ಸರಿ. ನಾವು ತೋಟದ ಕಡೆಗೆ ಹೋಗೋಣ ಅಂತ ಹೊರಟು ಇಲ್ಲಿ ಇವ್ರದ್ದು ಕೋಳಿ ಫಾರ್ಮ್ ಹತ್ರ ಪೆಟ್ರೋಲ್ ಖಾಲಿ ಆಯಿತು, ವಾಪಸ್ ಬಂದು ಇಲ್ಲಿ ಬಸ್ ಸ್ಟಾಪಲ್ಲಿ ನಿಂತಿದ್ದೀವಿ. ಹಾಂ, ಇಲ್ಲ, ನಾವು ಅಪ್ಪಾಜಿನ ಬಂತು ಹಿಂದ್ಗಡೆಗೆ. ಒಂದು ಗುಂಟೆ ಜಾಗ ನಮಗೆ ಬಿಡಬೇಕು. ಅವ್ರಿಗೆ ಅದನ್ನು ಬಿಟ್ಬಿಟ್ಟು ಈ ತೋಟ ನಮಗೆ.
ಅದು ಆ ಕಡೆಯಿಂದ ಇದೆ ರೋಡ್.
ಹ್ಮ್
ಅಲ್ಲಿ ಹಿಂದೆಯಿಂದ ಬಂದರೆ ಅಲ್ಲಿಂದ ಬಂದು ತೋಟದೊಳಗಡೆ ಬರುತ್ತೆ.
ಅದು ದೂರ ಆಗುತ್ತಾ?
ಇಲ್ಲ, ಅದು ಹತ್ರನೇ, ಬಟ್ ರೋಡ್ ಈ ಥರ ರೋಡ್ ಪಾಯಿಂಟ್ ಇಲ್ಲ.
ಹಾಂ ಹಾಂ.
ಟ್ರ್ಯಾಕ್ಟರ್ ಎಲ್ಲ ಬಂದು ಆ ಕಡೆ ಆ ಕಡೆ ಆಗುತ್ತೆ ರೋಡ್.
ಹುಷಾರಾಗಿ ಹೋಗ್ರಿ, ಮುಳ್ಳೆಲ್ಲ ಐತೆ. ಅಮೃತ.
ಹಾಂ ಅಮ್ಮ.
ನೋಡಿ ಫ್ರೆಂಡ್ಸ್, ನಾವು ತೋಟಕ್ಕೆ ಬಂದಿದ್ದೀವಿ. ಈಗ ನಮ್ಮ ಅಣ್ಣ ಮರ ಕತ್ತುತ್ತಾರೆ.
ಹ್ಞೂ.
ಮರಕ್ಕೆ ಗಣಂತರ ಸೇರುತ್ತೆ.
ಇಲ್ಲ, ಹತ್ತುತ್ತಲ್ಲ ಅಂತೇಳು. ಮನೆ ಮುಂದೆ ಇತ್ತಲ್ಲ ಮರ, ಕತ್ತಿ ಹತ್ತಿ ಅಭ್ಯಾಸ. ಒಬ್ಬ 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 ಒಬ್ಬ.
ಅಲ್ಲ.
ಅಪ್ಪಾಜಿ, ಅಪ್ಪಾಜಿ, ಅಲ್ಲ ನೋಡ್ರಿ, ನಿನ್ನೆ ವಿಡಿಯೋಕ್ಕೆ ಹೆಂಗ್ ಮಾಡ್ತಿದ್ರು, ಇವಾಗ ನೋಡ್ರಿ ಅಲೆ.
ಹಾಂ, ನೋಡು,
ಈಗ ಅಲ್ಲಿ ಬೆಂಗಳೂರಲ್ಲಿ ನಮ್ಮ ಮನೆ ಮುಂದೆ ಒಂದು ಒಂದು ಅಮ್ಮ ಓಡಾಡುತ್ತೆ, ಇಷ್ಟೇ ಇಷ್ಟೇ ಐತೆ.
ಹ್ಮ್
ಆ ಎಮ್ಗೆಲ್ಲ ಅರವತ್ತು ವರ್ಷ ಎಪ್ಪತ್ತು ವರ್ಷ ಐತೆ. ಹಂಗೆ ಇದಕ್ಕೂ ವಯಸ್ಸು ಐತೆ.
ತೀರಾ ಎಳೆವಾದರೆ ರುಚಿ ಇರಲ್ಲ ನೀರು.
ಹ್ಮ್ ಅಮ್ಮ
ಅಂದ್ರೆ ಕಾಯಿ ಚೆನ್ನಾಗಿರ್ತೈತೆ ತಿನ್ನಕ್ಕೆ. ಅವ್ರಿಗೆ ಕೊಡು ಇನ್ನೊಂದು ಇನ್ನೊಂದು.
ಬಾ. ನಿನ್ಗ ಗುರ್ಕ ಹಾಕಿ ಕರಡಿ ಥರ ಕೂತು.
ಕಲರ್ ಐತಿ ಇದು ಯಾಕಣ್ಣ?
ಹ್ಞೂ.
ಸರಿ, ಹಾಕೊಂಡ್ಬಿಡ್ತೀನಿ.
ಗಾಳಿನೇ ಇಲ್ಲ ಶೆಕೆ.
ಬ್ಲ್ಯಾಕ್ ಕಾಣಿಸ್ತಾ ಇದೆ.
ನೋಡಿ ಫ್ರೆಂಡ್ಸ್, ನಾನು ಕನ್ನಡಕ ತಕೊಂಡಿದ್ದಾಳೆ. ಕೈ ಬಿಟ್ರೆ ಬೀಳ್ತೀವಿ ಕೆಳಗೆ. ವಿಡಿಯೋ ಮಾಡೆ.
ಬಾ, ಮಾಡ್ತೀನಿ. ಹ್ಞೂ,
Sound the alarm. I'm coming, I'm coming.
ಬನ್ರಿ ಬನ್ನಿ ಬನ್ನಿ, ಹೋಗೋಣ, ಟೈಮ್ ಆಗುತ್ತೆ ಅವನಿಗೆ. ನಂದು ಯಾರು ಹಿಡೀರಾ?
<laughs>
ಮನೆ ಹತ್ರ ಒಂದು ಫಂಕ್ಷನ್ ಇತ್ತು, ಮನೆ ಓಪ್ನಿಂಗು. ಸೊ ಅಲ್ಲಿ ಫಂಕ್ಷನ್ ಅಟೆಂಡ್ ಆಗಿಬಿಟ್ಟು ನೆಕ್ಸ್ಟು ಅಣ್ಣ ಅಣ್ಣನೂ ಕೂಡ ಹಾವೇರಿಗೆ ಹೋದ. ನೆಕ್ಸ್ಟು ನಾವು ಅಲ್ಲಿಂದ ಫಂಕ್ಷನ್ ಮುಗಿಸ್ಕೊಂಡು ಹುಣಸ್ಘಟ್ಟ ಅಂತ, ಓಕೆನಾ, ಭಾವ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಒಂದು ಫಿಫ್ಟಿ ಕಿಲೋಮೀಟರ್ ಇದೆ ಅನಿಸುತ್ತೆ ಗಿರಿದಿಂಬ್ಲಾಪುರದಿಂದ ಹುಣಸ್ಘಟ್ಟ ಒಂದು ಫಿಫ್ಟಿ ಕಿಲೋಮೀಟರ್ ಇದೆ ಅನಿಸುತ್ತೆ.
ನೀರಿಗಂತ
ಸೊ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಮಾತ್ರ. ಆ್ಯಂಡ್ ಆಲ್ಸೋ ಅಲ್ಲಿ ಹೋಗ್ತಾ ಹೋಗ್ತಾ ನಾವು ಒಂದು ದಾರಿ ತಪ್ಪಿದ್ವು. ನೆಕ್ಸ್ಟ್ ಮತ್ತೆ ಹೊಳ್ಸ್ಕೊಂಡು ಅಲ್ಲೇನೋ ಚೆನ್ನಾಗಿತ್ತು, ಗುಡ್ಡದ ಮೇಲೇನೋ ಚೆನ್ನಾಗಿತ್ತು ಅಲ್ಲಿ ದೇವಸ್ಥಾನ. ಮತ್ತೆ ರಿಟರ್ನ್ ತಗೊಂಡು ಹೋದ್ವು. ಒಂದು ಎಷ್ಟು ಆಲ್ ಒಂದು ಟೆನ್ ಕಿಲೋಮೀಟ್ರ್ ಆಲ್ರೆಡಿ ತಪ್ಪಾಗೆ ಬಂದಿದ್ವಿ ನಾವು. ನೆಕ್ಸ್ಟ್ ಅದಾದಮೇಲೆ ಮತ್ತೆ ಹೊರಟ್ವು ತಿರ್ಸ್ಕೊಂಡು.
On the floor, I feel so alive. Don't stop, turn it up. Don't stop, turn it up.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಹೋಯ್ತಾ ವಿಡಿಯೋಸ್ ಎಲ್ಲ ಮಾಡ್ತಾವಳೆ friend.
Cup, sparkling star, crystal glitter all over.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಬಂದ್ಬಿಟ್ಟು ಫ್ರೆಂಡ್ಸ್ ಇದಾರೆ.
Get in my car, let's go to my favorite club.
ನಾವು ಅದೇ ತರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ friends.
Rich like a queen.
Morning ಹೊರಟಿದ್ದಲ್ವ ಅಲ್ಲಿಂದ, ಸೊ ಈವ್ನಿಂಗು ಮತ್ತೆ ರಿಟರ್ನ್ ಹೊರಟು ಬಿಡೋಣ. ಸೊ ಬ್ಯಾಂಗ್ಳೂರಿಗೆ ಬರಬೇಕಿತ್ತು, ಬಟ್ ಮಳೆ ಬರೋ ಒಂದು ಕಾರಣಕ್ಕೋಸ್ಕರ ನಾವು ಮತ್ತೆ ಅಲ್ಲಿ ಸ್ಟೇ ಆದವು.
Hi hello, good morning to all. ಶುಭೋದಿನ.
My name is Rakshit. I can't talk anything.
ಮುದ್ದು
That's it. Simple matter, it's matter is close.
ಮಗು ಇವಾಗ ಎದ್ದು ಹಿಂಗೆ ಅಮಾಯಕ ನಂಗೆ ಮಲ್ಕೊಂಡೈತೆ. ಟೈಮ್ ಎಷ್ಟು ಅಂದರೆ ಇವಾಗ?
ಸೊ ಟೀ ಕುಡ್ಕೊಂಡು ಆದಷ್ಟು ಬೇಗ ನಾವು ಹೊರಟ್ವು ಅಲ್ಲಿಂದ.
Sound the alarm.
So ಅಲ್ಲಿಂದ ಬಂದು ಎಲ್ಲ ಲಗೇಜಸ್ನ ಪ್ಯಾಕ್ ಮಾಡಿಕೊಂಡು, ಸೊ ಎಲ್ಲ ಬಟ್ಟೆಗಳು ಇಲ್ಲೇ ಇತ್ವಲ್ಲ, ಸೊ ಪ್ಯಾಕ್ ಮಾಡಿಕೊಂಡು ಇಲ್ಲಿಂದ ಮತ್ತೆ ನಾವು ಬ್ಯಾಂಗ್ಳೂರು ಕಡೆಗೆ ಹೊರಟ್ವು. ಸೊ ಇಲ್ಲಿಗೆ ಈ ವಿಡಿಯೋನ ನಾನು ಸ್ಟಾಪ್ ಮಾಡ್ತೀನಿ. ಓಕೆ, ಮತ್ತೆ ಈ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ, ಸೊ ವ್ಯೂಸ್ ಆಗ್ತಿದೆ ಬಟ್ ಸಬ್ಸ್ಕ್ರಿಪ್ಷನ್ ನನಗೆ ಸಿಗ್ತಾ ಇಲ್ಲ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನನ್ನ ಕಂಟೆಂಟ್ ವಿಡಿಯೋ ವಿಡಿಯೋಸ್ಗಳು ನಿಮಗೆ ಬರ್ತವೆ, ರೀಚ್ ಆಗುತ್ತೆ. ಸೊ ಅದಕ್ಕೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Okay, yes, please do share, like and subscribe. Love you all. Bye.